Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು, ಹೊರಗಡೆ ಚಾಪೆ ಹಾಸ್ಕೊಂಡು ಡೋರ ಮಲಗಿಸ್ಕೊಂಡು ಡೋರ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇದ್ದಾಳೆ. ನಮ್ಮ ಯಶಿಕಾ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾಳೆ. ನಾನು ಮತ್ತು ನಮ್ಮ ಅಕ್ಕನ ಮಗ ಇಬ್ಬರು ಸೋಸ್ತಾ ಇದ್ದೀವಿ. ನುಗ್ಗೆ ಸೊಪ್ಪು ರಂಗ ಊರಿಂದ ತೊಗೊಂಬಂದಿದ್ರು, ಹಾಗಾಗಿ ಸ್ವಲ್ಪ ಬಸ್ಸಾಂಬಾರು ಮಾಡೋಣ ಅಂತ ಇಲ್ಲಿ ನುಗ್ಗೆ ಸೊಪ್ಪನ್ನೆಲ್ಲ ಸೋಸ್ತಾ ಇದ್ದೀನಿ. ನಮ್ಮ ಯಶಿಕಾ ತುಂಬ ಅಂದರೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾಳೆ. ಸುಮ್ಮನಿರಮ್ಮ ಅಂದರೂ ಸುಮ್ಮನೆ ಇರ್ತಾನೆ ಇಲ್ಲ. ಆ ಸೊಪ್ಪೆಲ್ಲ ಅದ್ಮಿ ಹಿಚ್ಕಿ ಅದೆಲ್ಲ ಮಾಡ್ತಾಯಿದ್ಲು. ಒಳಗಡೆ ತುಂಬ ಅಂದರೆ ತುಂಬ ಸೆಕೆ ಆಗ್ತಿತ್ತು ಫ್ರೆಂಡ್ಸ್. ಹಾಗಾಗಿ ನಾನು ಸ್ವಲ್ಪ ಹೊರಗಡೆ ಬಂದಿದ್ದೀನಿ. ನೋಡಿ, ಡೋರ ಸೈಡಿಂದ ಹೆಂಗೆ ನೋಡ್ತಾ ಇದ್ದಾಳೆ ಅಂತ. ಓ, ನಮ್ಮಮ್ಮ ಮೊಬೈಲ್ ಇಲ್ಲೇ ಇಟ್ಬಿಟ್ಟಿದ್ದಾರೆ ಅಂತ. ಮೊಬೈಲ್ ಎಲ್ಲಾರು ಇಡಲಿ ಅವಳು ನೋಡ್ಬಿಡ್ತಾಳೆ, ಅಷ್ಟು ಕಣ್ಣು ಶಾರ್ಪ್ ಇದೆ ಅವಳದು. ಬನ್ನಿ ಫ್ರೆಂಡ್ಸ್, ಆ ನುಗ್ಗೆ ಸೊಪ್ಪು ಸಾಂಬಾರು ಮಾಡಬೇಕು. ಇನ್ನು ನಮ್ಮಮ್ಮನ ಅಡ್ಮಿಂಟ್ ಮಾಡಿದ್ದೀವಿ, ಎಲ್ಲಿ ಏನು ಎತ್ತ ಅಂತ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ಇವಾಗ ಪರವಾಗಿಲ್ಲ, ಅಮ್ಮ ಅಡ್ಮಿಟ್ ಮಾಡಲೇಬೇಕಿತ್ತು ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಟ್ರೀಟ್ಮೆಂಟಲ್ಲೇ ನಡೀತಾ ಇದೆ. ಅದೆಲ್ಲ ಮುಂದಿನ ದಿನಗಳಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ಓಕೆನಾ? ಬನ್ನಿ, ನಮ್ಮ ಡೋರಾಗೆ ಇವತ್ತು ದೋಸೆ ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮುಂದೆ ನೋಡ್ತಾ ಹೋಗಿ ಎಷ್ಟು ಚೆನ್ನಾಗಿ ಕೂತಿದ್ದಾಳೆ ನೋಡಿ ಫ್ರೆಂಡ್ಸ್. ಆ ಫುಲ್ಲು ಸೈಲೆಂಟು, ಕೆಲಸ ಮಾಡೋದಕ್ಕೆ ಬಿಡ್ತಾಳೆ ಪಾಪ. ಇನ್ನು ಯಶಿಕಾ ಅವಳದೇ ಕ್ವಾಟ್ಲೆ ನೋಡಿ, ಆ ಕಡೆ ಈ ಕಡೆ ಓಡಾಡ್ತಿದ್ದಾಳೆ. ಡೋರ ಏನೇ ಕೆಲಸ ಮಾಡಬೇಕು ಅಂದರೆ ಆರಾಮ್ಸೆ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ. ಒಂದು ಸ್ವಲ್ಪ ಆಟ ಸಾಮಾನು ಕೊಟ್ಟರೆ ಅವಳ ಪಾಡಿಗೆ ಅವಳು ಆಟ ಆಡ್ಕೊತಾಳೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಅವಳಿಗೆ ಹೊಟ್ಟೆ ಹಸ್ದಾಗ ಮಾತ್ರ ಅಳೋದು, ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಸುಮ್ಮನೆ ಸುಮ್ಮನೆ ಅಳೋದಿಲ್ಲ. ಅದೊಂದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ನೋಡಿ, ರೆಕಾರ್ಡ್ ಮಾಡ್ಬೇಕಾದ್ರೆ ಹಾಡು ಹೇಳ್ತಾವಳೆ. ಡೋರ ಹಾಡು ಹೇಳಮ್ಮ, ಹಾಡು ಹೇಳೋದು ಹೆಂಗೆ ಹೆಂಗೆ? ಡೋರನ್ನು ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಹಾಸ್ಪಿಟಲಿಂದ ಬಂದಿದ್ದಾರೆ, ಮತ್ತೆ ಹೋಗ್ತಾರೆ. ಸ್ವಲ್ಪ ಅವ್ರು ನಿದ್ದೆ ಸಾಲ್ತಿಲ್ಲ ಅಂತ ಬಂದು ಮಲ್ಕೊಂಡ್ರು. ಅಲ್ಲೆಲ್ಲ ನಿದ್ದೆನೇ ಮಾಡೋದಕ್ಕಾಗೋದಿಲ್ವಂತೆ, ಹಾಗಾಗಿ ಸ್ವಲ್ಪ ಕುತ್ಕೊಂಡೇ ನಿದ್ದೆ ಮಾಡಬೇಕಲ್ವ, ಮಲ್ಕೊಂಡಿದ್ದಾರೆ. ನಾನು ಅದಕ್ಕೆ ಇಲ್ಲಿ ಇವಾಗ ಕೊಟ್ಟಿದ್ದೀನಿ, ಡೋರ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಾಳೆ ಅಂತ. ಇನ್ನು ಡೋರ ವಿಚಾರಕ್ಕೆ ಬಂದರೆ ನೋಡಿ, ಅವಳ ಪಾಡಿಗೆ ಅವಳೇ ಆಟ ಆಡ್ತಾ ಇದ್ದಾಳೆ. ನಿಮ್ಮ ಕಣ್ಮುಂದೆ ತೋರಿಸ್ತಾ ಇದ್ದೀನಲ್ವ ವಿಡಿಯೋ ಶೂಟ್ ಮಾಡಿ. ಏನಾದ್ರು ಒಂದು ಆಟ ಆಡೋಕ್ಕೆ ಕೊಟ್ಟರೆ ಸಾಕು ಫ್ರೆಂಡ್ಸ್, ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ. ಆದರೆ ಮಕ್ಳ ಮುಂದೆ ಚಿಕ್ಕ ಚಿಕ್ಕ ವಸ್ತುನ ದಯವಿಟ್ಟು ಕೊಡೋದಕ್ಕೆ ಹೋಗ್ಬಿಡಿ. ಕಾಯನಾಗಿರ್ಬೋದು, ಕಡಲೆ ಬೀಜ, ಕಡಲೆಕಾಳು, ಚಿಕ್ಕ ಚಿಕ್ಕದೇನಾದ್ರು ಕೊಟ್ಬಿಟ್ರೆ ಗಂಟ್ಲಿಗೆ ಏನಾದ್ರು ಸಿಕ್ಕಾಕೊಂಡ್ಬಿಟ್ರೆ ಭಾರಿ ಡೇಂಜರ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಮಕ್ಳ ಕಡೆನೂ ಗಮನ ಕೊಟ್ಟು ನಮ್ಮ ಕೆಲಸ ಏನಿರುತ್ತೆ ಅದನ್ನೆಲ್ಲ ಮಾಡ್ಕೋಬೇಕು. ನಾನು ಹಾಗೆ ಡೋರನ್ನ ಅವಾಗವಾಗ ನೋಡ್ತಾ ಇರ್ತೀನಿ, ಏನು ಮಾಡ್ತಾಳೆ ಏನು ಅಂತ. ಪಾಪ ಅವಳು ಆ ಥರದ್ದೇನು ಮಾಡೋದಕ್ಕೆ ಹೋಗೋದಿಲ್ಲ. ನೋಡಿ, ಸುಮ್ಮನೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ ಪಾಪ, ಮುದ್ದು ಮರಿ. ಜಾಸ್ತಿ ಟಾರ್ಚರ್ ಕೊಡೋದೇ ಇಲ್ಲ ಫ್ರೆಂಡ್ಸ್, ಅದೊಂದು ನನಗೆ ತುಂಬ ಖುಷಿ ಆಗುತ್ತೆ. ನುಗ್ಗೆ ಸೊಪ್ಪು ಜಾಸ್ತಿ ತೊಗೊಂಬಂದಿದ್ರು, ಅದನ್ನು ಸೋಸೋ ಹೊತ್ತಿಗೆ ನನಗಂತೂ ಸಾಕಾಗೋಯ್ತು. ತೋರಿಸ್ತಾ ಇದ್ದಾಳೆ ಅಮ್ಮ ಅಮ್ಮ ಅಂತ. ಅವಳು ಏನಾದ್ರು ಹೊಸ್ದಾಗಿ ನೋಡಿದ್ದನ್ನು ನನಗೆ ತೋರಿಸೋದು, ಮಾತಾಡೋಕೆ ಬರ್ದಿದ್ರು ಆ್ಯಕ್ಷನ್ ಮಾಡಿ ತೋರಿಸ್ತಾಳೆ. ಅಮ್ಮ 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 ಅಂತ ಆ್ಯಕ್ಷನ್ ಮಾಡಿ ತೋರಿಸ್ತಾ ಇರ್ತಾಳೆ.
ಡೋರಾ ಫುಡ್ ರೋಟೀನ್ ತೋರಿಸಿ ಅಂತ ಕೆಲವಷ್ಟು ಜನ ಕಮೆಂಟ್ ಮಾಡಿದ್ರಿ ಫ್ರೆಂಡ್ಸ್. ಆ ಡೋರಾ ಫುಡ್ ರೋಟೀನ್ ಇತ್ತೀಚೆಗೆ ತೋರ್ಸೋದಕ್ಕಾಗ್ತಾಯಿಲ್ಲ, ನನಗೆ ಹೆವಿ ಟೆನ್ಷನು ಮತ್ತು ಮನೆ ಕೆಲಸ, ಅಮ್ಮನೂ ನೋಡ್ಕೋಬೇಕಿತ್ತು. ಹಾಗಾಗಿ ಇವಾಗ ಅಮ್ಮ ಅಡ್ಮಿಂಟ್ ಆಗಿದ್ದಾರೆ, ಮನೇಲೇ ಮಕ್ಕಳನ್ನೆಲ್ಲ ನೋಡ್ಕೋಬೇಕಲ್ವ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ಖಂಡಿತ ನಾನು ನಿಮಗೆ ಇದು ಮಾಡ್ತೀನಿ, ನಿಮ್ಮ ಜೊತೆ ಫುಡ್ ರೋಟೀನನ್ನು ಹಂಚ್ಕೊಳ್ತೀನಿ. ಇವಾಗ ಒಳ್ಳೊಳ್ಳೆ ಫುಡ್ ರೋಟೀನನ್ನು ಮಾಡ್ತಾಯಿದ್ದೀನಿ ಡೋರಾಗೋಸ್ಕರ. ಮುಂದಿನ ದಿನಗಳಲ್ಲಿ ನಾನು ಖಂಡಿತ ಆದಷ್ಟು ನಾನು ಫುಡ್ ರೋಟೀನನ್ನು ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಬನ್ನಿ, ಮಕ್ಳ ಜೊತೆ ನಾನು ಮಕ್ಕಳಾಗ್ಬಿಟ್ಟಿದ್ದೀನಿ. ಯಶಿಕಮ್ಮ ಹಿಂಗೆ ಇಟ್ಕೊಂಡು ತೋರಿಸಮ್ಮ ಪ್ಲೀಸ್ ಪ್ಲೀಸ್ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಯಶಿಕಂಗೋಸ್ಕರ ಇದನ್ನು ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಪ್ರಾಡಕ್ಟ್ ಬಂದಿತ್ತು, ಪ್ರಾಡಕ್ಟ್ ಹಾಗೆ ರಿಸೀವ್ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಸ್ವಲ್ಪ ಇದನ್ನು ತೋರಿಸ್ತೀನಿ. ಇವಾಗಲೇ ಜಾಸ್ತಿ ಓಪನ್ ಮಾಡೋ ಹಾಗಿಲ್ಲ, ಹಾಗಾಗಿ ಸುಮ್ಮನೆ ಮೇಲುಗಡೆ ಡೆಲಿವರಿ ಆಗಿದೆಯಲ್ಲ ಅಂತ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ, ಇನ್ನು ಡೋರೆಗೆ ದೋಸೆ ತಿನ್ನಿಸ್ತೀನಿ ಅಂತ ಹೇಳಿದೆ ಅಲ್ವಾ. ನೋಡಿ, ನಾನು ದೋಸೆನ ನೀರೊಳಗಡೆ ನೆನೆ ಹಾಕ್ತೀನಿ. ಸೆಟ್ ದೋಸೆ ಥರ ಮಾಡಿ ಸ್ವಲ್ಪ ನೀರೊಳಗಡೆ ನೆನೆ ಹಾಕಿ ಮೆತ್ತಗಾಗುತ್ತೆ ಅಲ್ವಾ, ಆವಾಗ ತಿನ್ನಿಸ್ತೀನಿ. ಹಂಗಾರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ, ಗಂಟ್ಲಿಗೆ ಸಿಕ್ಕಾಕೊಳ್ಳೋದಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರಪ್ಪ ಅಂತಂದರೆ ಚಿಕ್ಕ ಚಿಕ್ಕದಾಗಿ ಕೊಟ್ಟರು ಗಂಟ್ಲಿಗೆ ಒಂಥರ ಸಿಕ್ಕಾಕೊಳ್ಳುತ್ತೆ, ಆ ಬಾಯಾರಿಕೆ ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ನಾವು ನೀರಲ್ಲಿ ನೆನೆ ಹಾಕಿ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬಿಸಿನೀರಾಗಿರಬೇಕು. ಇಡ್ಲಿ ಕೊಡೋದಾದ್ರೆ ನಾನು ಸ್ವಲ್ಪ ಒಂದು ಅರ್ಧ ಇಡ್ಲಿಗೆ ಬಿಸಿನೀರನ್ನು ಹಾಕಿ ಕಿವುಚಿ ತಿನ್ನಿಸ್ತೀನಿ. ಎಷ್ಟು ಚೆನ್ನಾಗಿ ತಿಂತಾಳೆ ಅಂದರೆ ತುಂಬ ಸಾಫ್ಟ್ ಇರುತ್ತೆ ಅಲ್ವಾ, ಒಂಥರ ರವೆ ರವೆ ಥರ ಇರುತ್ತೆ, ತುಂಬ ಚೆನ್ನಾಗಿ ತಿಂತಾಳೆ ಮಾತ್ರ. ಅದಕ್ಕೆ ಇವತ್ತು ದೋಸೆ ತಿನ್ನ ತಿನ್ಸೋಣ ಅಂತ ಟ್ರೈ ಮಾಡಿದೆ. ಮೊನ್ನೆ ಒಂದು ಸರಿ ಟ್ರೈ ಮಾಡಿದೆ, ಸ್ವಲ್ಪ ತಿನ್ನಲಿ. ಇವತ್ತು ಇಷ್ಟಪಟ್ಟು ಅವಳ ಪಾಡಿಗಳು ಆಟ ಆಡ್ಕೊಂಡು ಅಲ್ಲಿ ಇಲ್ಲಿ ನೋಡ್ಕೊಂಡು ತಿಂತಾ ಇದ್ದಾಳೆ. ಮಕ್ಕಳಿಗೆ ಒಂದು nine month baby, ten month baby ಇದ್ದರೆ ತಿನ್ನಿಸಿ ಏನು ತೊಂದರೆ ಆಗೋದಿಲ್ಲ. ನಮ್ಮ ಬೇಬಿ ಲೆವೆನ್ ಮಂತ್ ಬೇಬಿ, ಇವಾಗ ಇವಾಗ ರೂಢಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಉದ್ದಿನಬೇಳೆ ಹಾಕಿರ್ತೀವಿ, ಕಡಲೆಬೇಳೆ ಹಾಕಿರ್ತೀವಲ್ವ, ತುಂಬ ಹೆಲ್ದಿಯಾಗಿರುತ್ತೆ. ಪಾಕೆಟಲ್ಲಿ ತರೋದು ಅಷ್ಟೊಂದು ಒಳ್ಳೇದಾಗಿರೋದಿಲ್ಲ. ಮನೇಲಿ ಇಡ್ಲಿ ದೋಸೆ ಮಾಡ್ತೀರಾ ಅಂತಂದರೆ ಕೊಡ್ಬೋದು ಆರಾಮ್ಸೆಗೆ. ಬಿಸಿನೀರಲ್ಲಿ ಕಿವುಚಿ ತಿನ್ನಿಸಿ, ಸಾಫ್ಟಾಗಿರುತ್ತೆ ಅಲ್ವಾ, ಚೆನ್ನಾಗಿ ತಿನ್ಕೊಂಬಿಡ್ತಾಳೆ. ಒಂದೊಂದು ಟೈಮು ತಿನ್ನೋದು ಇವಾಗ ಜಾಸ್ತಿ ಆಯಿತು ಅಂದರೆ ಅವಳು ಅಬ್ಳಿಸ್ದಂಗೆ ಮಾಡ್ತಾಳೆ, ಅದು ಬಿಟ್ಟರೆ ಚೆನ್ನಾಗಿ ತಿಂತಾಳೆ. ಚೆನ್ನಾಗಿ ತಿಂದಳು. ನಮ್ಮ ಅಕ್ಕ ಫಂಕ್ಷನ್ ಇತ್ತು ಅಂತ ಹೇಳಿ ಇಲ್ಲಿ ಬೂಂದಿ ಕೊಟ್ಟು ಕಳಿಸಿದ್ದಾರೆ. ಅವ್ರ ಊರಲ್ಲಿ ಫಂಕ್ಷನ್ ಇತ್ತು, ಐದು ವರ್ಷಕ್ಕೊಂದ್ಸರಿ ಕಬ್ಬಾಳಮ್ಮ ಜಾತ್ರೆ ನಡೆಯುತ್ತೆ. ಹಾಗಾಗಿ ನಾವು ಹೋಗೋದಕ್ಕಾಗಿಲ್ಲ ಫ್ರೆಂಡ್ಸ್. ಬಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಹೋಗೋದಕ್ಕಾಗಿಲ್ಲ, ತುಂಬ ಬೇಜಾರಾಗ್ತಾಯಿದೆ. ನೆಕ್ಸ್ಟ್ ಟೈಮ್ ಹೋದ್ರಾಯ್ತು ಅಂತ ನಾವು. ಅವರು ಹಬ್ಬ ಎಲ್ಲ ಮುಗಿಸ್ಕೊಂಬಂದಿದ್ದಾಯಿತು, ಬೂಂದಿ ತೊಗೊಂಬಂದು ಕೊಟ್ಟಿದ್ದಾರೆ. ಯಶಿಕಾ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ಬನ್ನಿ. ಹಾಂ, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆಗಿದ್ದೀನಲ್ವಾ, ಫೇಕಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಖಂಡಿತವಾಗಿ ತುಂಬ ಟ್ರಸ್ಟೆಡ್ ಫ್ರೆಂಡ್ಸ್. ಚಂದನ ಮೇಡಮ್ ಅವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಏನಾದ್ರು ಜಾಯಿನ್ ಆಗಬೇಕು ಅಂತಂದರೆ ಇವಾಗಲೇ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ಬೇಗ ಬೇಗ ಹೋಗಿ ಜಾಯಿನ್ ಆಗಿ. ನೀವು ಜಾಯಿನ್ ಆದಮೇಲೆ ಅವರು ಫುಲ್ಲಿ ಡೀಟೇಲ್ಸ್ ಕಾಲ್ ಮಾಡ್ತಾರೆ, ಇಲ್ಲ ಅಂತಂದರೆ ಸ್ವಲ್ಪ ವೆಯ್ಟ್ ಮಾಡಿ, ನಾನು ಏನೇ ಲಿಂಕ್ ಕೊಟ್ಟಿದ್ರು ಚಂದನ ಮೇಡಮ್ ಅವರೇ ಮ್ಯಾನೇಜ್ ಮಾಡೋದು. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ. ಅವ್ರಿಗೂ ಕ್ಲಾಸಸ್ ಎಲ್ಲ ಬ್ಯಾಚ್ ವೈಸ್ ಇರುತ್ತೆ, ಹಾಗಾಗಿ ಸ್ವಲ್ಪ ಬ್ಯುಸಿ ಇರ್ತಾರೆ. ಒನ್ ಡೇ ಟೂ ಡೇಸ್ ಒಳಗಡೆ ನಿಮಗೆ ಕಾಲ್ ಮಾಡಿ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ ಫ್ರೆಂಡ್ಸ್. ಕಲ್ತ್ಕೊಳ್ಳಿ, ಇನ್ನು ಯಾವಾಗ ಕಲ್ತ್ಕೊಳ್ಳೋದಿಲ್ವಾ? ಕಲ್ತ್ಕೋಬೇಕು ಅನ್ನೋ ಟೈಮಲ್ಲಿ ಕಲ್ತ್ಕೊಳ್ಬೇಕಾಗುತ್ತೆ. ನಾವು ಯಾವಾಗಲೂ ಫೋನ್ ಇಟ್ಕೊಂಡು ನೆಟ್ ಖಾಲಿ ಮಾಡೋ ಬದಲು ಆನ್ಲೈನ್ ಕ್ಲಾಸಸ್ಸನ್ನು ಕಲ್ತ್ಕೊಂಡ್ರೆ ನಾವು ತುಂಬ ಚೆನ್ನಾಗಿ ಇಂಗ್ಲೀಷನ್ನು ಕಲ್ತ್ಕೋಬೋದು ಮತ್ತು ಕಾನ್ಫಿಡೆನ್ಸಾಗಿ ಎಲ್ಲಿ ಬೇಕಾದ್ರೂ ಮಾತಾಡ್ಬೋದು. ಮತ್ತು ನೀವೇನಾದ್ರು ಆಫೀಸ್ಗೆ ಹೋಗ್ತಾ ಇದ್ದೀರಾ ಅಂತ ಅಂದರೆ ನಿಮಗೆ ಇಂಗ್ಲೀಷ್ ಬರಲೇಬೇಕಾಗುತ್ತೆ. ಸಿಸ್ಟಮ್ ವರ್ಕ್ ಮಾಡ್ತಾ ಇದ್ದೀರಾ ಅಂದರೆ ಕಂಪಲ್ಸರಿಯಾಗಿ ಇಂಗ್ಲೀಷ್ ಬರಲೇಬೇಕಾಗುತ್ತೆ. ಅಂಥವ್ರು ನೀವು ಜಾಯಿನ್ ಆಗ್ಬೋದು. ಚಂದನ ಮೇಡಮ್ ಅವರು ಕೋರ್ಸ್ ಮುಗಿಯೋಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಕಲಿಸ್ಕೊಡ್ತಾರೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಫುಲ್ ಕಂಪ್ಲೀಟ್ಲಿ ಇಂಗ್ಲೀಷನ್ನು ನಿಮಗೆ ಬರೋ ಥರ ಮಾಡ್ತಾರೆ. ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು. ಕಾಲೇಜ್ ಸ್ಟೂಡೆಂಟ್ ಆಗಿರ್ಬೋದು, ಹೌಸ್ ವೈಫ್ ಆಗಿರ್ಬೋದು, ಮತ್ತು ಬಾಯ್ಸು ಗರ್ಲ್ಸು ಯಾರು ಬೇಕಾದ್ರೂ, ಹೆಣ್ಮಕ್ಳು ಗಂಡು ಮಕ್ಕಳು ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು. ಇದಕ್ಕೆ ಇವರೇ ಜಾಯಿನ್ ಆಗಬೇಕು ಅಂತ ಏನಿಲ್ಲ. ಚಂದನ ಮೇಡಮ್ ಅವರು ಒಂದು ಸೈಡ್ ಅರ್ಥ ಆಗಿಲ್ಲ ಅಂತಂದರೆ ಎರಡು ಸೈಡ್ನೂ ಸಹಿತ ಹೇಳ್ಕೊಡ್ತಾರೆ. ಭಯ ಬೇಡ, ನಾನು ಸಹಿತ ಆ ಒಂದು ಗ್ರೂಪಲ್ಲಿ ಇರ್ತೀನಿ. ಏನೇ ನಿಮಗೆ ಫುಲ್ ಡೀಟೇಲ್ಸ್ ಬೇಕು ಅಂದರೆ ಕೇಳಿ, ಮತ್ತು ಭಯ ಪಡೋ ಅವಶ್ಯಕತೆ ಇಲ್ಲ, ನಾನು ಸಹಿತ ಇರ್ತೀನಿ ಅಲ್ವಾ. ತುಂಬ ಟ್ರಸ್ಟೆಡ್ ಆಗಿರುತ್ತೆ. ನೀವು ದುಡ್ಡು ಕೊಟ್ಟು ಮೋಸ ಹೋಗೋ ಅವಶ್ಯಕತೆ ಏನಿಲ್ಲ. ಚಂದನ ಮೇಡಮ್ ಹತ್ರ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಜಾಯಿನ್ ಆಗಿ ಫುಲ್ಲು ಡೀಟೇಲೆಲ್ಲ ಚಂದನ ಮೇಡಮ್ ಅವರು ತಿಳಿಸ್ಕೊಡ್ತಾರೆ. ಓಕೆ, ಬನ್ನಿ. ಇವಾಗ ಸ್ವಲ್ಪ ನಾನು ಬೆಳಗ್ಗೆ ಆಗಿದೆ, ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೊಮೊಟೊ ಕಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಉಪ್ಪಿಟ್ಟು ಮಾಡೋಣ ಅಂತ. ಟೊಮೊಟೊ ಎಲ್ಲ ಕಟ್ ಮಾಡ್ಕೊಂಡು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಅಡುಗೆ ಮಾಡಿಬಿಡೋಣ ಅಂತ, ಸಾರಿ ಟಿಫನ್ ಮಾಡ್ತಾ ಇದ್ದೀನಿ ಉಪ್ಪಿಟ್ಟಿಗೆ. ಬೆಳಗ್ಗೆ ಎದ್ದು ಸ್ವಲ್ಪ ಕಂಟಿನ್ಯೂ ವಿಡಿಯೋ ಮಾಡ್ತಾ ಇದ್ದೀನಿ. ನೆನ್ನೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಸ್ವಲ್ಪ ನಮ್ಮನ್ನು ಅಡ್ಮಿಟ್ ಮಾಡೋದು ಅಲ್ಲಿ ಇಲ್ಲಿ ಫುಲ್ಲು ಟೆನ್ಷನ್ ಆಗಿತ್ತು. ನಾನೇನು ಹೋಗಿರಲಿಲ್ಲ, ರಂಗ ಯಾವುದಕ್ಕೂ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ಬಿಡೋದಿಲ್ಲ, ನಿನ್ನ ಮನೇಲೇ ಇರಮ್ಮ, ನಾನು ಏನೇ ಬೇಕಂದ್ರೂ ನೋಡ್ಕೊಳ್ತೀನಿ ಅಂತ ಸ್ವಲ್ಪ ಧೈರ್ಯ ತುಂಬ್ತಾರೆ. ಹಾಗಾಗಿ ನನಗೆ ಅದೊಂದು ಖುಷಿ ಆಗುತ್ತೆ. ಇಂಥ ಹಸ್ಬೆಂಡ್ ಪಡೆಯೋದಕ್ಕೆ ತುಂಬ ಅಂದರೆ ತುಂಬ ಪುಣ್ಯ ಪಡೆದಿದ್ದೆ ಫ್ರೆಂಡ್ಸ್. ಜಗಳ ಆಡ್ತೀವಿ, ಫ್ಯಾಮಿಲಿ ಅಂದಮೇಲೆ ಜಗಳ ಹೋಗುತ್ತೆ ಬರುತ್ತೆ, ಕಿತ್ತಾಡ್ತೀವಿ ಪರ್ಚಾಡ್ತೀವಿ, ಅದೆಲ್ಲ ಇದ್ದಿದ್ದೇ ಮಾಮೂಲಿ. ಅದೇ ನನ್ನ ಆಚೆ ಕಡೆ ಎಲ್ಲೂ ಹೋಗೋದಕ್ಕೆ ಬಿಡೋದಿಲ್ಲ, ನೀನೇ ಹೋಗು, ನೀನೇ ಎಲ್ಲ ತಲ ಕರ್ಕೊಂಡೋಗು, ಮಕ್ಕಳನ್ನ ಹಾಸ್ಪಿಟಲ್ಗೆ ನೀನು ಒಬ್ಬಳೇ ಕರ್ಕೊಂಡೋಗು, ಆ ಥರ ಇದುವರೆಗೂ ಒಂದಿನನೂ ಸಹಿತ ಕರ್ಕೊಂಡೋಗೋದಕ್ಕೆ ಬಿಟ್ಟಿಲ್ಲ. ನಾನು ಒಬ್ಬಳೇ ಯಾವತ್ತೂ ಹೊರಗಡೆ ಔಟ್ಸೈಡ್ ಹೋಗಿಲ್ಲ. ನನಗೆ ಹೊರಗಡೆ ಹೋಗೋದಂದರೆ ಭಯ ಆಗುತ್ತೆ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ. ಮನೇಲೇ ತುಂಬ ಹ್ಯಾಪಿಯಾಗಿ ಇದ್ಬಿಡ್ತೀನಿ. ಹೊರಗಡೆ ಅಂದರೆ ನನಗೆ ರೂಟೇ ಗೊತ್ತಿಲ್ಲ, ಎಲ್ಲೆಲ್ಲಿ ಹೋಗಬೇಕು ಅಂತ. ನಮ್ಮೂರ್ಗೆ ಹೋಗಬೇಕು ಅಂದರೆ ರೂಟೇ ಗೊತ್ತಿಲ್ಲ, ಹಾಸನ್ಗೆ ಹೋಗಬೇಕು ಅಂದರೆ ರೂಟ್ ಗೊತ್ತಿಲ್ಲ, ನಮ್ಮೂರ್ಗೆ ಹೋಗಬೇಕು ಅಂದರೆ ರೂಟ್ ಗೊತ್ತಿಲ್ಲ. ಎಲ್ಲ ರಂಗನೇ ಮ್ಯಾನೇಜ್ ಮಾಡೋದಲ್ವ, ಹಾಗಾಗಿ ಸ್ವಲ್ಪ ರಂಗ ಹೋಗೋದಾದ್ರು ರಂಗನ ಜೊತೆನೇ ಹೋಗ್ತೀನಿ ಬರ್ತೀನಿ. ಏನಾದ್ರು ಪ್ರಮೋಷನ್ ಇತ್ತು ಅಂತಂದರೆ ರಂಗನ ಜೊತೆಲೇ ಹೋಗೋದು ಬರೋದು, ಎಲ್ಲೂ ಒಬ್ಬಳೇ ಅಂತೂ ಹೋಗಿಲ್ಲ. ಅದೊಂದು ನನಗೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್ ಆ ರಂಗನ ಬಗ್ಗೆ. ಅದೇನೋ ಆಚೆ ಕಡೆ ಹೋಗೋದು ಅಂದರೆ ಭಯ ಭಯ ಥರ ಫೀಲಿಂಗ್ ಆಗ್ತಾಯಿರುತ್ತೆ. ನಾನು ಯಾವತ್ತೂ ಒಬ್ಬಳೇ ಯಾವತ್ತೂ ರಂಗ ಇಲ್ಲ ಅಂದರೂ ಪರವಾಗಿಲ್ಲ ಹೋಗೋದೇ ಇಲ್ಲ. ಇಲ್ಲ ಅಂತಂದರೆ ಯಾರ ಜೊತೆನಾದ್ರು ಅರೇಂಜ್ ಮಾಡಿ ಕಳಿಸ್ಬಿಡ್ತಾರೆ.
ಬನ್ನಿ, ಇವಾಗ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನಮ್ಮ ಫ್ಯಾಮಿಲಿಗೆ ಇದೇ ರೀತಿಯಾಗಿ ಯೂಟ್ಯೂಬನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟನ್ನು ಕೊಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ದಿನ ಒನ್ ವೀಕಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂದು ತುಂಬ ಪ್ರಾಬ್ಲಮ್ ಆಗ್ತಾಯಿದೆ, ನಮ್ಮಮ್ಮನ ಕಡೆ ಸ್ವಲ್ಪ ಟೆನ್ಷನ್ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಅದರಲ್ಲೇ ಹೇಗೋ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಖಂಡಿತ ಬೇಕೇ ಬೇಕು. ನೀವು ಸಪೋರ್ಟ್ ಮಾಡಿದರೆ ನಾನು ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ. ದೊಡ್ಡವ್ರಿಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತೀರಾ, ದೊಡ್ಡ ದೊಡ್ಡ ಚಾನಲ್ ಅವ್ರಿಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾರೆ ಅವರು ಸಹಿತ. ಆದರೂ ಒಬ್ಬೊಬ್ಬರು ಹಾಗೆ ವಿಡಿಯೋ ಮಾಡ್ತಾ ಇರ್ತಾರೆ, ನಾವು ಹಾಗೆ ವಿಡಿಯೋ ಮಾಡ್ತೀವಿ, ನಮಗೆ ವ್ಯೂಸೇ ಬರೋದಿಲ್ಲ. ಅದೇನು ಎತ್ತ ಅಂತ ನಮಗೆ ಗೊತ್ತಾಗ್ತಿರೋದಿಲ್ಲ ಫ್ರೆಂಡ್ಸ್. ದಯವಿಟ್ಟು ಇದೊಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನು ಕೇಳ್ಕೊಳ್ಳೋದಿಲ್ಲ ನಿಮ್ಮ ಹತ್ರ. ಸಪೋರ್ಟ್ ಮಾಡಿ ನನ್ನ ಒಂದು ಚಾನಲ್ಗೆ. ಯಾವಾಗಲೂ ನೀವು ಸಪೋರ್ಟ್ ಮಾಡ್ತಿದ್ರೆ ನನಗೆ ಸ್ವಲ್ಪ ಧೈರ್ಯ ಬರುತ್ತೆ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡೋದು ಮಾತ್ರ ಬಿಡ್ ಬಿಡಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆವಾಗಲೇ ಹೇಳ್ದಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ದಿನ ಅಷ್ಟೇ. ನಮ್ಮ ಹಾಸ್ಪಿಟಲೆಲ್ಲ ಅಡ್ಮಿಂಟ್ ಆಗಿದ್ದಾರೆ. ಅವರು ಹೇಗೆ ಏನು ಕಂಡೀಷನ್ಸ್ ಎಲ್ಲ ಏನಿದೆ ಎತ್ತ ಅಂತ ಕೇಳಿ ತಿಳ್ಕೊಂಡು ಸ್ವಲ್ಪ ನಾನು ಆರಾಮ್ಸೆಯಾಗಿರ್ತೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಮನ್ಸು ನೋವು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದ್ರ ಮಧ್ಯೆ ವಿಡಿಯೋ ಆದಷ್ಟು ನಾನು ಬಿಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ, ನನ್ನ ಹಸ್ಬೆಂಡ್ಗೋಸ್ಕರ ವಿಡಿಯೋ ಮಾಡೋದು ಮಾತ್ರ ಬಿಡಬೇಡ, ಚೆನ್ನಾಗಿ ಮಾಡು, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.